ನಮಸ್ಕಾರ. ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳ ದೀರ್ಘ ಸಮಯ ಸೇವೆಯನ್ನು ಸಲ್ಲಿಸಿದ ಡಾಕ್ಟರ್ ಮನಮೋಹನ್ ಸಿಂಗ್ರವರ ನಿಧನದಿಂದ ನಮ್ಮೆಲ್ಲರಿಗೂ ತುಂಬ ನೋವಾಗಿದೆ. ಸ್ನೇಹಿತರೆ, ಬಹುಶಃ ಜವಾಹರ್ಲಾಲ್ ನೆಹರೂರವರ ನಂತರ ಅತ್ಯಂತ ಪ್ರಮುಖವಾದ ಬದಲಾವಣೆಗಳನ್ನು ಭಾರತದ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡಿದ ಮತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ ಮತ್ತು ಯಾವುದೇ ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇಲ್ಲದ ಮೌನಿಯಾಗಿ ಕರ್ತವ್ಯವನ್ನು ಸಂಪೂರ್ಣವಾಗಿ ಪಾಲಿಸಿದ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಅವರು ಮೊದಲನೇದಾಗಿ ಪ್ರಾಧ್ಯಾಪಕರೌದು. ಅರ್ಥಶಾಸ್ತ್ರದಲ್ಲಿ ಅಪಾರವಾದ ಪಾಂಡಿತ್ಯವನ್ನು ಪಡೆದವರು. I M ಎಫ್ನಲ್ಲಿ ಸೇವೆ ಮಾಡಿದಂಥವರು, ಪ್ರಾಧ್ಯಾಪಕರಾಗಿ ಸೇವೆ ಮಾಡಿದಂಥವರು, ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವರು ಮತ್ತು R B I Reserve Bank of ಇಂಡಿಯಾದ ಗವರ್ನರ್ ಆಗಿದ್ದಂಥವರು. ಅಷ್ಟೇ ಅಲ್ಲ, ಫೈನಾನ್ಸ್ ಸೆಕ್ರೆಟ್ರಿಯಾಗಿ, ಫೈನಾನ್ಸ್ ಮಿನಿಸ್ಟರಾಗಿ, ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಂಥವರು. ಭಾರತ ಅಪಾರವಾದ ಆರ್ಥಿಕವಾದ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟಕರ ಅನಿಸಿದ್ರು, ವಿನೂತನ ಹಾದಿ ಅಂತ ಅನಿಸಿದ್ರು. ಬಹುಶಃ ಈ ಹಾದಿಯಲ್ಲಿ ಕ್ರಮಿಸಿದರೆ ಮತ್ತಷ್ಟು ಭಾರತದಲ್ಲಿ ಆರ್ಥಿಕ ಅಸಮಾನತೆ ಉಂಟಾಗುತ್ತೆ ಅಂತಕ್ಕಂಥ ಭಯ ಇದ್ದರೂ ಸಹ ಒಟ್ಟಾರೆ ದೇಶದ ಪ್ರಗತಿಯನ್ನು ದೃಷ್ಟಿಯಲ್ಲಿಟ್ಕೊಂಡು ಅಪಾರವಾದ ಕೆಲಸವನ್ನು ಮಾಡಿದ, ವಿನೂತನವಾದ ಕ್ರಮಗಳನ್ನು ಹಾಕಿಕೊಂಡ, ಭಾರತಕ್ಕೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ಜಗತ್ತಿನಲ್ಲಿ ಗುರುತಿಸಿದ ಪ್ರಮುಖರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಪ್ರಮುಖರು ಅಂತ ನಾನಂತ ಭಾವಿಸಿದ್ದೇನೆ. ಇಂತಹ ಸಂದರ್ಭದಲ್ಲಿ ಅವರ ಕೊಡುಗೆಯನ್ನು ನೆನಪು ಮಾಡಿಕೊಳ್ತಾ, ಒಬ್ಬ ಪ್ರಾಧ್ಯಾಪಕರಾಗಿದ್ದಂಥವರು, ಒಬ್ಬ ಆರ್ಥಿಕ ತಜ್ಞರಾದ ಆಗಿದ್ದಂಥವರು, ಅಂಥವರು ಪ್ರಧಾನಮಂತ್ರಿ ಆದಾಗ ಜಗತ್ತಿನ ಎಲ್ಲ ಆರ್ಥಿಕ ಸಂಕಷ್ಟಗಳನ್ನು, ಸವಾಲುಗಳನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ತತ್ವಜ್ಞಾನಿ ಮತ್ತು ಪ್ರಾಧ್ಯಾಪಕ ಆದಂಥವರು ನಿಜವಾಗ್ಲೂ ದೇಶದ ಚುಕ್ಕಾಣಿಯನ್ನು ಹಿಡಿದ್ರೆ ಏನು ಆಗತ್ತೆ ಬದಲಾವಣೆ, ಯಾವುದೇ ಏನು ಅತಿಯಾದ ಪ್ರಚಾರ ಇಲ್ಲದೆ ಮೌನವಾಗಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸಿದಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಅವರ ಮರಣದ ಈ ಹಿನ್ನೆಲೆಯಲ್ಲಿ ಸಪ್ತಗಿರಿ ಪದವಿ ಪೂರ್ವ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರರು, ಆಡಳಿತ ಮಂಡಳಿ ಅವರಿಗೆ ಅತೀವಾದ ಸಂತಾಪವನ್ನು ಈ ಸಮಯದಲ್ಲಿ ವ್ಯಕ್ತಪಡಿಸುತ್ತೆ. ಮತ್ತು ಅವರು ಪಾಲಿಸಿದ ಆದರ್ಶಗಳೇನಿದೆ, ಅನುಷ್ಠಾನ ಮಾಡಿದ ರೀತಿ ಏನಿದೆ, ಅದು ಎಲ್ಲರ ರಾಜಕೀಯ ವ್ಯಕ್ತಿಗಳಿಗೆ ಮಾದರಿಯಾಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸುತ್ತದೆ. ನಮಸ್ಕಾರ.